ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು TATA Ace ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತೊಂದು ರೀ.
ಇಪ್ಪತ್ತೊಂದು. Owner?
First owner.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಡ್ಯೂ ಇದೆ, ಎಫ್ ಸಿ ಇನ್ಸೂರೆನ್ಸ್ ಡ್ಯೂ ಇದೆ.
ಅದೇನು ಮಾಡಿಸ್ಕೊಡ್ತೀರಾ, ಏನು ಕೊಡ್ತೀರಾ?
ರಿನ್ಯೂವಲ್ ಮಾಡಿಸ್ಕೊಡ್ತೇನೆ.
ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ನೈಂಟಿ ಪರ್ಸೆಂಟ್ ಇದಾವೆ ಬ್ಯಾಕ್ ಸೈಡ್.
ಹಾಂ.
ಫ್ರಂಟ್ ಸೈಡ್ ಒಂದು seventy percent.
TATA Ace H ಟಿನ ಗೋಲ್ಡ ಇದು?
Gold.
Tata Ace gold.
Gold.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜು ಒಂದು ಹದಿಮೂರು ಕೊಡ್ತದೆ.
ಹದಿಮೂರು ಕೊಡುತ್ತೆ.
ಹ್ಞೂ.
ಲೋನ್ ಯಾವುದಿಲ್ಲ ಅಲ್ಲ?
ಲೋನ್ ಯಾವುದಿಲ್ಲ.
ಲೋನ್ ಯಾವುದಿಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಪಾಟ ಹೊಡ್ಸಿದೆ, ಮತ್ತೇನಿಲ್ಲ.
ಹ್ಞೂ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಇಪ್ಪತ್ತೊಂದು.
ಇಪ್ಪತ್ತೊಂದರ ಮಾಡಲು. ಲೊಕೇಶನ್ ಎಲ್ಲ ಐತನ ಗಾಡಿ ಇದು?
Location Haveri district.
Haveri district.
Multalli ಊರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಗಾಡಿಗೆ ಮೂರು ಇಪ್ಪತ್ತು ಹೇಳಕತ್ತಾರೆ ರೀ.
ಮೂರು ಇಪ್ಪತ್ತಾ?
ಹ್ಞೂ.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಓನರ್ ಸಿಂಗಲ್ಲ?
ಹಾಂ, ಸಿಂಗಲ್ ಓನರು.
ಡೀಸೆಲ ಪೆಟ್ರೋಲ್ ಇದು?
ಪೆಟ್ರೋಲು.
ಪೆಟ್ರೋಲ್ ಗಾಡಿ. ಪೆಟ್ರೋಲ್ ಎಷ್ಟು ಬರ್ತಿದೆ ಮೈಲೇಜು?
ಮೈಲೇಜು ಹದಿಮೂರು ಕೊಡ್ತಾ ಇದೆ ಇವಾಗ.
ಹದಿಮೂರು ಕೊಡ್ತಾ ಇದೆ.
ಹಾಂ.
ಮೂರು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಮೂರು ಇಪ್ಪತ್ತು.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಹೆಚ್ಚು ಕಮ್ಮಿ ಮೂರು ಹತ್ತು, ಮೂರು ಬಂದರೆ ಬಿಡೋದು.
ಮೂರು ಹತ್ತು, ಮೂರು ಲಕ್ಷಕ್ಕೆ ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ, ಗಾಡಿ ಕೊಡ್ತೇವೆ.
ಲೊಕೇಶನ್ ಎಲ್ಲಂದರೆ?
ಗುಡ್ಡದ ಮುಲ್ತಳ್ಳಿ ಅಂತೇಳಿ, Haveri district.
Haveri district.
Sugar factory ಇದೆಯಲ್ಲ, ಶುಗರ್ ಫ್ಯಾಕ್ಟ್ರಿಯಿಂದ ಲೆಫ್ಟು.
ಹಾಂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ, ಕೊಡ್ತೇವೆ.
Thank you.
Okay, thank you.